ಸ್ನೇಹಿತರೆಲ್ಲರೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90% ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾನ್ ಸಬ್ಸ್ಕ್ರೈಬರ್ ಇದ್ದೀರಾ ಅನ್ನೋಂಥ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇತರರಿಗೂ ನಮ್ಮ ಈ ಒಂದು ಚಾನಲ್ ಬಗ್ಗೆ ಮಾಹಿತಿನ ನೀಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಈ ಒಂದು ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದರೆ, ಇತ್ತೀಚೆಗೆ ಒಂದು ಸಣ್ಣ ಪುಸ್ತಕವನ್ನು ಓದ್ತಾ ಇದ್ದೆ ನಾನು. ಇದರ ಬಗ್ಗೆ ಕೂಡ ನಾನು ಪುಸ್ತಕದ ಒಂದು ವಿಮರ್ಶೆ ಮಾಡಿದ್ದೇನೆ. ಈ ಒಂದು ಪುಸ್ತಕನ ಮತ್ತೊಂದ್ಸಲ ಓದಬೇಕು ಅಂತ ನನಗೆ ಅನಿಸ್ತಾ, ಯಾಕಂದ್ರೆ ಬಹಳಷ್ಟು ವಿಷಯಗಳು ಈ ಸಣ್ಣ ಕಿರುಹೊತ್ತಿಗೆಯಲ್ಲಿ ಇದೆ. ಅದರ ಬಗ್ಗೆ ಓದ್ತಾ ಇರ್ಬೇಕಾದ್ರೆ ಈ ಒಂದು ಸಾಲುಗಳು, ಈ ಒಂದು ಎರಡು ಮೂರು ಪುಟಗಳು ನನಗೆ ತುಂಬಾ ಆಕರ್ಷಣೆಯಾಗಿ ತೋಚಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಪುಟಗಳ ಬಗ್ಗೆ ನಿಮಗೆ ಒಂದು ಓದನ್ನ ಕೊಡ್ತಾ ಈ ಪುಸ್ತಕದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಈಗ ಈ ಒಂದು ಪುಸ್ತಕದಲ್ಲಿರುವಂತಹ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಮಾಲೀಕರು ತಮ್ಮ ಗಳಿಕೆಯ ಕೆಲವು ಭಾಗವನ್ನು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡಬಹುದು. ರಾಜಕೀಯ ಪಕ್ಷಗಳು ಭೂಸ್ವಾಧೀನ ಮಸೂದೆಯನ್ನು ಉದ್ದಿಮೆಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ತಿದ್ದುಪಡಿ ಮಾಡಬಹುದು. ಕಾರ್ಮಿಕರು ಅತ್ಯಂತ ಕನಿಷ್ಠ ಕೂಲಿಗೆ ದುಡಿಯುವಂತಹ ಕಾರ್ಮಿಕ ಕಾನೂನುಗಳನ್ನು ಜಾರಿಗೆ ತರಬಹುದು. ಉಳಿತಾಯದ ಬಹುಭಾಗವನ್ನು ಅತ್ಯಂತ ಕಡಿಮೆ ಬಡ್ಡಿಗೆ ಉದ್ದಿಮೆಗಳಿಗೆ ವರ್ಗಾಯಿಸುವ ಹಣಕಾಸು ನೀತಿಗಳನ್ನು ಜಾರಿಗೆ ತರಬಹುದು. ಇದೇ ರೀತಿಯಲ್ಲಿ ಸಂಪನ್ಮೂಲ ಕೇವಲ ಕೆಲವರ ಕೈಯಲ್ಲಿ ಸ್ವಾಧೀನಗೊಳ್ಳುವುದು ಪ್ರಶ್ನಿಸುವ ಶಿಕ್ಷಣದ ಬದಲು ಸಂಪನ್ಮೂಲ ಹೆಚ್ಚು ಹೆಚ್ಚು ಕೆಲವರಲ್ಲಿಯೇ ಕ್ರೋಢೀಕರಣಗೊಳ್ಳುವುದನ್ನು ವಿವಿಧ ರೂಪದಲ್ಲಿ ಸಮರ್ಥಿಸುವ ಶಿಕ್ಷಣ ನೀತಿಯನ್ನು ಜಾರಿಗೆ ತರಬಹುದು. ಭೂಮಿ, ಹಣಕಾಸು, ಪ್ರಾಕೃತಿಕ ಸಂಪನ್ಮೂಲಗಳು ಕೆಲವರ ಸ್ವಾಧೀನದಲ್ಲಿ ಕ್ರೋಢೀಕರಣಗೊಳ್ಳಲು ಇವೆಲ್ಲವೂ ಸಹಕರಿಸುತ್ತವೆ. ಇದೇ ಸಂದರ್ಭದಲ್ಲಿ ಉದ್ದಿಮೆಗಳು ತಮಗೆ ಖುಷಿ ಕಂಡಷ್ಟು ಸಂಬಳ ಕೊಟ್ಟು ತಮ್ಮ ಖುಷಿಗೆ ತಕ್ಕ ಹಾಗೆ ದುಡಿಸಿಕೊಂಡು ತಮ್ಮ ಖುಷಿಯಂತೆ ಮನೆಗೆ ಕಳುಹಿಸುವ ಕಾಯ್ದೆಗಳನ್ನು ಸರ್ಕಾರ ಜಾರಿಗೆ ತರುತ್ತವೆ. ಹೊರಗುತ್ತಿಗೆ, ಕಾಂಟ್ರಾಕ್ಟ್ ಪದ್ಧತಿ, ಅರೆಕಾಲಿಕ ಪದ್ಧತಿ ಇತ್ಯಾದಿ ಕಾರ್ಮಿಕ ಪದ್ಧತಿಗಳನ್ನು ಜಾರಿಗೆ ತಂದು ಅಸಂಘಟಿತ ಕಾರ್ಮಿಕರನ್ನು ಸರ್ಕಾರವೇ ಸೃಷ್ಟಿಸುತ್ತದೆ. ಇವೆಲ್ಲವೂ ದೊಡ್ಡ ಪ್ರಮಾಣದಲ್ಲಿ ಬಡತನವನ್ನು ಸೃಷ್ಟಿಸುತ್ತವೆ. ಇದು ಬಡತನಕ್ಕೆ ಸಂಬಂಧಪಟ್ಟಂತ ವಿಚಾರವನ್ನು ಬರಿತಾ ಹೋಗ್ತಾರೆ ಲೇಖಕರು. ಹಾಗೆ ಮುಂದುವರಿಸ್ತಾ, ಕಾರ್ಮಿಕರ ದುಡಿಮೆಯಿಂದ ಸೃಷ್ಟಿಯಾದ ಸಂಪತ್ತಿನ ಬಹುಪಾಲನ್ನು ಅಪ್ರೋಪ್ರಿಯೇಟ್ ಮಾಡಲು ಕೇವಲ ಕಾನೂನಿನ ಬೆಂಬಲ ಇದ್ದರೆ ಸಾಲದು. ಏಕೆಂದರೆ ಸಮಾಜದಲ್ಲಿ ಜನ ದೇವರಿಗೆ ಹೆದರಿದಷ್ಟು ಕಾನೂನಿಗೆ ಹೆದರುವುದಿಲ್ಲ ಮತ್ತು ಮಠ ಮಂದಿರಗಳನ್ನು ಅನುಸರಿಸಿದಷ್ಟು ಕಾನೂನುಗಳನ್ನು ಅನುಸರಿಸುವುದಿಲ್ಲ. ಆದುದರಿಂದ ದುಡಿತದ ಬಹುಪಾಲನ್ನು ಅಪ್ರೋಪ್ರಿಯೇಟ್ ಮಾಡಲು ಕಾನೂನಿನ ಬೆಂಬಲದ ಜೊತೆಗೆ ಸಾಂಸ್ಕೃತಿಕ ಒಪ್ಪಿಗೆಯೂ ಬೇಕು. ಇದಕ್ಕಾಗಿ ದೇವರು ಧರ್ಮಗಳನ್ನು ಕೂಡ ಜನರ ಬೆವರಿನ ದುಡ್ಡನ್ನು ಅಪ್ರೋಪ್ರಿಯೇಟ್ ಮಾಡಲು ಅನುಕೂಲವಾಗುವ ರೀತಿಯಲ್ಲಿ ಕಟ್ಟಿಕೊಳ್ಳಬೇಕಾಗುತ್ತದೆ.
ಇದಕ್ಕೂ ಕಾರ್ಮಿಕರ ಮಿಗತೆ ದುಡಿಮೆಯನ್ನು ಅಪ್ರೋಪ್ರಿಯೇಟ್ ಮಾಡುವವರು ಅದನ್ನು ಸಾಕಷ್ಟು ವಿನಿಯೋಜಿಸಬೇಕಾಗುತ್ತದೆ. ಇಂತಹ ವಿನಿಯೋಜನೆಯಿಂದ ಎಲ್ಲ ಕಡೆ ದೇವರು, ಜಾತ್ರೆ, ಪೂಜೆ, ಪುನಸ್ಕಾರ, ವಾಸ್ತು, ಜ್ಯೋತಿಷ್ಯಗಳಿಂದ ತುಂಬಲಾಗುತ್ತದೆ. ಇವರು ಒಂದು ಕಡೆ ದೇವಸ್ಥಾನಗಳಲ್ಲಿ ದೊಡ್ಡ ಪ್ರಮಾಣದ ಸಂಪತ್ತಿನ ಕ್ರೋಢೀಕರಣಕ್ಕೆ ಅವಕಾಶ ಮಾಡಿಕೊಟ್ಟರೆ, ಮತ್ತೊಂದು ಕಡೆ ಜನಸಾಮಾನ್ಯರ ಬೆವರಿನ ದುಡಿಮೆಗಿಂತ ಹೆಚ್ಚು ಪುನಸ್ಕಾರಗಳೇ ನಮ್ಮೆಲ್ಲರ ಒಳಿತು ಕೆಡುಕುಗಳನ್ನು ನಿರ್ಧರಿಸುತ್ತವೆ ಎನ್ನುವ ನಂಬಿಕೆಯನ್ನು ಸೃಷ್ಟಿಸುತ್ತಾರೆ. ಇವುಗಳೊಂದಿಗೆ ಉಣ್ಣುವ, ತಿನ್ನುವ, ಉಡುವ, ಪೂಜಿಸುವ, ಪ್ರೀತಿಸುವ ವಿಷಯಗಳನ್ನು ಬಳಸಿಕೊಂಡು ಜನರನ್ನು ಧ್ರುವೀಕರಿಸಲು ದೇವರು, ಧರ್ಮಗಳು ಧಾರಾಳವಾಗಿ ಬಳಕೆಯಾಗುತ್ತಿವೆ. ಇಂತಹ ಸಾಂಸ್ಕೃತಿಕ ರಾಜಕೀಯ ಎರಡು ಪರಿಣಾಮಗಳನ್ನು ಸೃಷ್ಟಿಸುತ್ತದೆ. ಒಂದು, ತಳಸ್ತರದ ಜನರು ತಮ್ಮ ಉಡುಗೆ ತೊಡುಗೆ, ಊಟ, ದೇವರು, ಪ್ರೀತಿ ಪ್ರೇಮಗಳ ಬಗ್ಗೆ ಕೀಳರಿಮೆ ಅನುಭವಿಸುತ್ತಾರೆ. ಮೇಲಿನವರ ಸಾಂಸ್ಕೃತಿಕ ಬದುಕನ್ನು ಆದರ್ಶವೆಂದು ಅನುಕರಿಸಲು ಆರಂಭಿಸುತ್ತಾರೆ ಮತ್ತು ಮೇಲಿನವರು ಅವರ ಸ್ವಂತ ಪ್ರಯತ್ನದಿಂದಲೇ ಮೇಲಿದ್ದಾರೆಂದು ನಂಬುತ್ತಾರೆ. ಇಂತಹ ನಂಬಿಕೆಗಳು ತಳಸ್ತರದ ಜನರನ್ನ ಸತತ ಹಿಂಬಾಲಕರನ್ನಾಗಿ ಮತ್ತು ಮೇಲ್ವರ್ಗದವರನ್ನು ಯಜಮಾನರನ್ನಾಗಿ ರೂಪಿಸುತ್ತವೆ. ಎರಡು, ಇಂತಹ ಸಾಂಸ್ಕೃತಿಕ ಪರಿಸರದಲ್ಲಿ ಪರಾವಲಂಬಿಗಳು ಉತ್ಪಾದಕರೆಂದು ಪುರಸ್ಕರಿಸಲ್ಪಟ್ಟರೆ ನಿಜವಾದ ಉತ್ಪಾದಕರು ಪರಾವಲಂಬಿಗಳಂತೆ ತಿರಸ್ಕರಿಸಲ್ಪಡುತ್ತಾರೆ. ಸರಕು ಸೇವೆಗಳ ಉತ್ಪಾದನೆಗಳೊಂದಿಗೆ ಯಾವುದೇ ಸಂಬಂಧವಿಲ್ಲದವರು ಸ್ವಾಮೀಜಿಗಳು, ಬಾಬಾಗಳು, ಜ್ಯೋತಿಷಿಗಳು, ವಾಸ್ತುಶಿಲ್ಪಿಗಳು, ಕ್ರಿಕೆಟ್ ದೇವರುಗಳು, ಸಿನಿಮಾ ತಾರೆಯರು ಇವರನ್ನೆಲ್ಲ ಉನ್ನತ ಸ್ಥಾನಮಾನ, ಆದಾಯ ಪಡೆಯುತ್ತಾರೆ. ಇವೆಲ್ಲವೂ ನಿಜವಾದ ಉತ್ಪಾದಕರ ದುಡಿಮೆಯ ಬಹುಭಾಗವನ್ನು ದುಡಿಸುವವರು ಅಪ್ರೋಪ್ರಿಯೇಟ್ ಮಾಡಲು ಅವಶ್ಯವಿರುವ ಸಾಂಸ್ಕೃತಿಕ ರಾಜಕೀಯ ಪರಿಸರವನ್ನು ಸೃಷ್ಟಿಸುತ್ತಿವೆ. ಹೀಗೆ ಸಮಾಜದ ವಿವಿಧ ಗುಂಪುಗಳು ಪಡೆಯುವ ಆದಾಯದ ಹಿಂದೆ ಉತ್ಪಾದನೆಯಲ್ಲಿ ನೇರ ಪಾಲ್ಗೊಳ್ಳುವ ಕಾರ್ಮಿಕರ ಮಿಗತೆ ದುಡಿಮೆಯ ಪಾಲಿದೆ ಎನ್ನುವುದು ಮಾರ್ಕ್ಸ್ವಾದ ಅನ್ನುವಂಥ ವಿಚಾರ ಹೇಳ್ತಾರೆ. ಮಾರ್ಕ್ಸ್ವಾದದ ಬಗ್ಗೆ ಕೇವಲ ಒಂದೇ ಎರಡೇ ಪೇಜ್ನಲ್ಲಿ ತುಂಬ ಈಸಿಯಾಗಿ, ಅಂದರೆ ಸರಳವಾಗಿ ಅರ್ಥೈಸುವ ರೀತಿಯಲ್ಲಿ ಲೇಖಕರು ಹೇಳ್ತಾ ಹೋಗಿದ್ದಾರೆ, ಬರವಣಿಗೆಯ ಮೂಲಕ ತಿಳಿಸ್ತಾ ಹೋಗಿದ್ದಾರೆ. ಲೇಖಕರ ಹಲವು ಪ್ರಬಂಧಗಳು ಇದರಲ್ಲಿ ಇದೆ. ಎಲ್ಲ ವಿಷಯಗಳು ಇದರಲ್ಲಿ ಆರ್ಥಿಕತೆಗೆ ಸಂಬಂಧಪಟ್ಟಂಥ ವಿಚಾರಗಳಾಗಿರ್ಬೋದು, ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ವಿಚಾರಗಳಾಗಿರ್ಬೋದು, ದುಡಿಮೆಗೆ ಸಂಪತ್ತಿಗೆ ಸಂಬಂಧಪಟ್ಟಂಥ ವಿಚಾರಗಳು, ಅಸಮಾನತೆಗೆ ಸಂಬಂಧಪಟ್ಟಂಥ ವಿಚಾರಗಳು, ಸರ್ಕಾರದ ನೀತಿಗಳ ಬಗ್ಗೆ, ಹಾಗೆ ಖಾಸಗೀಕರಣದ ಬಗ್ಗೆ, ಖಾಸಗಿ ಬಂಡವಾಳಿಗರ ಹುನ್ನಾರಗಳ ಬಗ್ಗೆ ಹಲವಾರು ವಿಷಯಗಳನ್ನು ತುಂಬ ಸರಳವಾಗಿ ಅರ್ಥೈಸುವ ರೀತಿಯಲ್ಲಿ ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ ಎಂ ಚಂದ್ರ ಪೂಜಾರಿರವರು.
ಇವರ ಈ ಒಂದು ಪುಸ್ತಕವನ್ನು ನೀವು ನವ karnataka ಪ್ರಕಾಶನದಲ್ಲಿ ನೀವು ಪಡ್ಕೊಬೋದು. ಕೇವಲ 80 ರೂಪಾಯಿ ದರದಲ್ಲಿ ಈ ಪುಸ್ತಕ ಲಭ್ಯವಿದೆ. ಇದರ ಬಗ್ಗೆ ಈ ಹಿಂದೆ ನಾನು ಆಲ್ರೆಡಿ ಈ ಪುಸ್ತಕದ ವಿವರಣೆಯನ್ನು ನಿಮಗೆ ನೀಡಿದ್ದೀನಿ. ಬಿಡುವಿನ ಸಮಯದಲ್ಲಿ ಇದನ್ನು ಒಮ್ಮೆ ಓದಿ ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಮಾಹಿತಿ ತಮಗೆ ಹಿಡಿಸಿದಲ್ಲಿ ತಪ್ಪದೇ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಹ ನಮ್ಮೊಂದಿಗೆ ವ್ಯಕ್ತಪಡಿಸಿ ಅಂತ ಹೇಳಿದ ತಪ್ಪದೇ ಒಂದು ಮಾಹಿತಿನ ತಮ್ಮ ಸ್ನೇಹಿತರೊಂದಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.